ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕರುಂಗಲಿ ಮಾಲೆ ಸಾಮಾನ್ಯವಾಗಿ ಅನಾದಿ ಕಾಲದಿಂದಲೂ ಋಷಿವರ್ಯರು ಈ ಮಾಲೆಯನ್ನ ಆಧ್ಯಾತ್ಮಿಕ ಸಾಧನೆಗಾಗಿ ಧರಿಸುತ್ತಿದ್ದರು ಎಂಬ ಉಲ್ಲೇಖ ಸಿಗುತ್ತೆ. ದಕ್ಷಿಣ ಭಾರತದಲ್ಲಿ ಬಹಳ ಜನಪ್ರಿಯವಾದ ಕಪ್ಪು ಮಣಿಗಳಿಂದ ಮಾಡಿದ ಹಾರವೇ ಕರುಂಗಲಿ ಮಣಿ. ಇದು ಎಬೋನಿ ಎಂಬ ಜಾತಿಗೆ ಸೇರಿದ ಮರದಿಂದ ತಯಾರಿಸಲ್ಪಡುತ್ತೆ ಎಂದು ಹೇಳಲಾಗತ್ತೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಮಾಲೆಯು ರಾಮಾಯಣ ಮತ್ತು ಮಹಾಭಾರತದಂತಹ ಪ್ರಾಚೀನ ಗ್ರಂಥಗಳಲ್ಲಿಯೂ ಇದರ ಉಲ್ಲೇಖ ಸಿಗುತ್ತೆ. ಕರುಂಗಲಿ ಮಾಲೆ ಧರಿಸೋದ್ರಿಂದ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತೆ ಎಂಬ ನಂಬಿಕೆ ಇದೆ. ಇತ್ತೀಚೆಗೆ ಫ್ಯಾಷನ್ ಆಗುತ್ತಿರುವ ಕರುಂಗಲಿ ಮಲೈ ಅಥವಾ ಮಾಲೆ ನಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿಗಳನ್ನು ಹೆಚ್ಚಿಸುತ್ತದೆ. ಕರುಂಗಲಿ ಮರವು ಔಷಧೀಯ ಮತ್ತು ರಹಸ್ಯಮಯವಾದ ಮರವಾಗಿದ್ದು ನಿಗೂಢವಾದ ಅದ್ಭುತಗಳನ್ನು ಸೃಷ್ಟಿಸಬಲ್ಲದು. ಕರುಂಗಲಿಯಿಂದ ಉಂಟಾಗುವ ವೈವಿಧ್ಯಮಯ ಗುಣಲಕ್ಷಣಗಳು ನಿಜಕ್ಕೂ ಅಪಾರವಾದದ್ದು ಎಂಬ ವಾದ ಅದರಿಂದ ಸದುಪಯೋಗ ಪಡೆದವರ ಒಮ್ಮತ. ಕರುಂಗಲಿ ಮರವು ವಿದ್ಯುತ್ ಕಾಂತೀಯ ವಿಕಿರಣ ಮತ್ತು ವಿದ್ಯುತ್ ಅಲೆಗಳನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗತ್ತೆ. ಕರುಂಗಲಿ ಮಾಲೆಯನ್ನು ಧರಿಸೋದ್ರಿಂದ ಮನುಷ್ಯನಲ್ಲಿ ದೈವಿಕ ಶಕ್ತಿಯನ್ನ ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ದೇವಾಲಯದ ಗೋಪುರಗಳು, ದೇವಾಲಯದ ವಿಗ್ರಹಗಳು, ಪ್ರತಿಮೆಗಳು ಹಾಗೂ ಮನೆಯಲ್ಲಿನ ನಾನಾ ಗೃಹೋಪಯೋಗಿ ವಸ್ತುಗಳಿಗೆ ಕರುಂಗಲಿ ಮರವನ್ನು ಬಳಕೆ ಮಾಡಲಾಗತ್ತೆ. ಅಷ್ಟಕ್ಕೂ ಕರುಂಗಲಿ ಮರದಿಂದಾಗುವ ಅನುಕೂಲ ಹಾಗೂ ಅನಾನುಕೂಲ ಎಂಥದ್ದು? ಪೌರಾಣಿಕ ಉಲ್ಲೇಖಗಳಲ್ಲಿ ಈ ಮರದ ಅಸ್ತಿತ್ವವೇನು? ನಿಜಕ್ಕೂ ಈ ಕರುಂಗಲಿ ಮಾಲೆ ಧರಿಸೋದ್ರಿಂದ ಪ್ರಯೋಜನಗಳಾಗ್ತಾವ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇತ್ತೀಚಿನ ವರ್ಷಗಳಲ್ಲಿ ಕರುಂಗಲಿ ಮಾಲೆ ಭಾರತದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೆಲೆಬ್ರಿಟಿಗಳನ್ನೇ ಅತಿ ಹೆಚ್ಚಾಗಿ ಆಕರ್ಷಿಸ್ತಿದೆ. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯದ ಮೊರೆ ಹೋಗುತ್ತಿದ್ದ ಮಂದಿಗೆ ಇದೀಗ ಕಾಲಕ್ರಮೇಣ ಈ ಕರುಂಗಲಿ ಮಾಲೆಗೆ ಆಕರ್ಷಿತರಾಗ್ತಿದ್ದಾರೆ. ಮಾತ್ರವಲ್ಲ, ಈ ಮಾಲೆಯನ್ನ ಧರಿಸಿದ ಬಳಿಕ ಜೀವನದಲ್ಲಿ ಗುರುತರವಾದ ಏಳಿಗೆ ಕಂಡುಕೊಂಡಿದ್ದಾರೆ ಅನ್ನೋದು ಗಮನಾರ್ಹ. ಅಂತಹ ಸೆಲೆಬ್ರಿಟಿಗಳ ಪೈಕಿ ನಟ ಧನುಷ್, ನಿರ್ದೇಶಕ ಲೋಕೇಶ್ ಕನಕರಾಜ್ ಮತ್ತು ನಟ ಶಿವ ಕಾರ್ತಿಕೇಯನ್ ಮತ್ತು ಕನ್ನಡದ ಶಿವರಾಜ್ ಕುಮಾರ್ ರವರಂತಹ ದಕ್ಷಿಣ ಭಾರತದ ಸಿನಿಮಾ ತಾರೆಯರು ಮತ್ತು ಕೆಲವು ಸುಪ್ರಸಿದ್ಧರು ತಮ್ಮ ನಂಬಿಕೆಗಳಿಗೆ ಅನುಸಾರವಾಗಿ ಕರುಂಗಲಿ ಮಾಲೆ ಅಥವಾ ಬ್ರಾಸ್ಲೈಟ್ ಅನ್ನು ಧರಿಸುತ್ತಿದ್ದಾರೆ. ಹೀಗಾಗಿ ಯುವ ಪೀಳಿಗೆಯಲ್ಲಿ ಕರುಂಗಲಿ ಮಲೈ ಅಥವಾ ಮಾಲೆ ಜನಪ್ರಿಯತೆಯನ್ನ ಗಮನಾರ್ಹವಾಗಿ ಹೆಚ್ಚಿಸಿದೆ. ಅವರ ಅಭಿಮಾನಿಗಳು ಹಾಗೂ ಅನುಯಾಯಿಗಳು ಕೇವಲ ಫ್ಯಾಷನ್ಗಾಗಿ ಮಾತ್ರವಲ್ಲದೆ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಪಡೆಯಲು ಮತ್ತು ಬದುಕಿನಲ್ಲಿ ಸಕಾರಾತ್ಮಕತೆಯ ವರ್ಧನೆಗೆ ಕರುಂಗಲಿ ಮಾಲೆಯನ್ನ ಧರಿಸಲು ಹೆಚ್ಚು ಉತ್ಸುಕರಾಗಿದ್ದಾರೆಂಬ ವಿವರಣೆಯೂ ಸಿಗುತ್ತೆ. ಇನ್ನು ಕರುಂಗಲಿ ಮಾಲೆಗೆ ಅತಿ ಪುರಾತನವಾದ ಐತಿಹ್ಯವೂ ಇದೆ. ಅದೇನೆಂದರೆ, ಒಂದು ಪ್ರಾಚೀನ ಮೂರ್ತಿಗೆ ಕರುಂಗಲಿ ಮಲೆಯಿಂದಲೇ ಅಲಂಕರಿಸಲಾಗುತ್ತೆ. ಅದನ್ನ ಪಾತಾಳ ಮುರುಗನ್ ಅಂತ ಕರೀತಾರೆ. ಅತ್ಯಂತ ಪ್ರಾಚೀನವಾದ ಈ ದೇವಾಲಯ ಇರೋದು ತಮಿಳುನಾಡಿನ ದಿಂಡಿಗಲ್ ಜಿಲ್ಲೆಯ ರೆಟ್ಟಿಯಾರ್ಚತಿರಂ ಬಳಿಯ ರಾಮಲಿಂಗಂಪಟ್ಟಿ ಎಂಬ ಗ್ರಾಮದಲ್ಲಿ. ಇದನ್ನ ಪಾತಾಳ ಸೆಂಬು ಮುರುಗನ್ ದೇವಾಲಯ ಅಂತ ಕರೀತಾರೆ. ಈ ದೇವಾಲಯದಲ್ಲಿನ ವಿಶೇಷತೆ ಅಂದ್ರೆ 650 ವರ್ಷಗಳ ಹಿಂದೆ ರಚಿಸಲಾದ ಸೆಂಬು ವಿಗ್ರಹವಿದೆ. ಅಂದ್ರೆ ತಾಮ್ರದಿಂದ ರಚಿಸಲ್ಪಟ್ಟ ಅತ್ಯಂತ ಶಕ್ತಿಯುತವಾದ ಮುರುಗನ್ ವಿಗ್ರಹವಿದೆ. ಇದು ಮೂಲ ಗರ್ಭದಲ್ಲಿ ನೆಲದಿಂದ 16 ಅಡಿ ಆಳಕ್ಕೆ ಇದೆ. ತಿರುಚೆಂಡೂರ್ನ ದೇವಾಲಯವನ್ನು ಬಿಟ್ಟರೆ ದಿಂಡಿಗಲ್ನಲ್ಲಿನ ಈ ತಾಮ್ರದ ಮುರುಗನ್ ವಿಗ್ರಹವೇ ನೆಲದಡಿಯಲ್ಲಿ ನೆಲೆಗೊಂಡಿರುವ ಏಕೈಕ ದೈವಿಕ ಕ್ಷೇತ್ರವಾಗಿದೆ. ಎರಡು ದೇವಾಲಯಗಳಲ್ಲಿ ಭಕ್ತರೇ ನೇರವಾಗಿ ಗರ್ಭಗುಡಿಗೆ ಇಳಿದು ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಸಿದ ತರುವಾಯ ಮೇಲಕ್ಕೆ ಬರ್ತಾರೆ. ಈ ಸಂಪ್ರದಾಯದಂತೆ ಇಲ್ಲಿನ ಪೂಜೆ ಪದ್ಧತಿಯೇ ವಿಶೇಷವೆಂದು ಪರಿಗಣಿಸಲಾಗಿದೆ. ಯಾಕಂದ್ರೆ ಹೀಗೆ ಗರ್ಭಗುಡಿಗೆ ಇಳಿದು ತರುವಾಯ ಮೇಲಕ್ಕೆ ಹತ್ತುವುದರಿಂದ ಸ್ವಾಮಿ ಮುರುಗನು ಜೀವನದಲ್ಲಿ ಕಷ್ಟಪಡುತ್ತಿರುವವರನ್ನ ಮೇಲಕ್ಕೆ ಎತ್ತುತ್ತಾನೆ ಎಂಬುದರ ಸಂಕೇತವಂತೆ. ಅಲ್ಲದೆ ಈ ವಿಗ್ರಹಕ್ಕೆ ಕರುಂಗಲಿ ಮಾಲೆಯಿಂದಲೇ ಸಂಪೂರ್ಣವಾಗಿ ಅಲಂಕರಿಸುವುದನ್ನು ನೋಡುವುದೇ ಅತ್ಯದ್ಭುತವಾದ ಘಳಿಗೆ. ಈ ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಪವಿತ್ರವೆಂದೇ ಪರಿಗಣಿಸಲ್ಪಟ್ಟ ಈ ಕರುಂಗಲಿ ಮಾಲೆಗೆ ಈ ದೇವಾಲಯದಲ್ಲಿ ಅತ್ಯಂತ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಈ ದೇವಾಲಯದಲ್ಲಿ ಮುರುಗನ ವಿಗ್ರಹದ ಪಾದಗಳಿಗೆ ಪೂಜಿಸಲ್ಪಟ್ಟ ಕರುಂಗಲಿ ಮಾಲೆಯನ್ನು ಅರ್ಪಿಸಿದ ಬಳಿಕ ಭಕ್ತಾದಿಗಳಿಗೆ ಅತ್ಯಂತ ಪ್ರೀತಿಯಿಂದ ಮತ್ತು ಅತ್ಯಂತ ಭಕ್ತಿ ಭಾವದಿಂದ ನೀಡ್ತಾರೆ. ಇದು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸುತ್ತದೆ ಮತ್ತು ಹೇರಳವಾದ ಸಕಾರಾತ್ಮಕ ಕಂಪನಗಳನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಕರುಂಗಲಿ ಮಾಲೆಯಿಂದ ಧರಿಸೋದ್ರಿಂದ ನವಗ್ರಹ ದೋಷಗಳು ನಿವಾರಣೆಯಾಗ್ತವೆ ಎಂದು ಭಕ್ತರು ದೃಢವಾಗಿ ನಂಬಿದ್ದಾರೆ. ಪಾತಾಳ ಸೆಂಬು ಮುರುಗನ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಸಮೃದ್ಧಿ ಬರುತ್ತದಂತೆ. ಕುಟುಂಬ ಸಾಮರಸ್ಯ ಮತ್ತು ವೃತ್ತಿಯಲ್ಲಿ ಯಶಸ್ಸು ಎರಡನ್ನೂ ಹೆಚ್ಚಿಸುತ್ತದೆ ಎಂದು ಹೇಳಲಾಗುತ್ತೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕರುಂಗಲಿಯು ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಮರವಾಗಿದೆಯಂತೆ. ಇದು ಮಂಗಳ ಗ್ರಹದ ಪ್ರಭಾವಗಳನ್ನು ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿದೆ. ಮಿರುಗಸಿರಿಸಂ ಮತ್ತು ತಿರುವತಿರ ನಕ್ಷತ್ರ ಪುಂಜಗಳಿಗೆ ಸಂಬಂಧಿಸಿದ ಮರವೇ ಕರುಂಗಲಿ. ಇವು ಮುರುಗ ಅಥವಾ ಸುಬ್ರಹ್ಮಣ್ಯನಿಗೆ ಸಂಬಂಧಿಸಿದ ಅತ್ಯಂತ ಪವಿತ್ರವಾದ ಮರವೆಂದು ಪರಿಗಣಿಸಲಾಗಿದೆ. ಕರುಂಗಲಿಯು ಅಪಘಾತ, ಸಾಲದ ಬಾಧೆ, ಆಸ್ತಿ ಸಮಸ್ಯೆಗಳು ಮತ್ತು ವೈವಾಹಿಕ ವಿಳಂಬಗಳಂತಹ ದೋಷಗಳನ್ನು ನಿವಾರಣೆ ಮಾಡುತ್ತದೆ ಮತ್ತು ಮಂಗಳನ ದುಷ್ಟ ಪ್ರಭಾವದಿಂದ ಬಳಲುತ್ತಿರುವವರಿಗೆ ಜೀವನದಲ್ಲಿ ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ ಎಂದು ಹೇಳ್ತಾರೆ. ಕರುಂಗಲಿ ಉತ್ಪನ್ನಗಳನ್ನು ಧರಿಸಿದ ವ್ಯಕ್ತಿಯು ತನ್ನ ಜಾತಕದಲ್ಲಿ ಮಂಗಳ ಗ್ರಹದಿಂದುಂಟಾಗುವ ದೋಷದಿಂದ ವಿಮುಕ್ತಿಯನ್ನು ಪಡೆಯುತ್ತಾನಂತೆ. ಅಲ್ಲದೆ ಕರುಂಗಲಿಯಲ್ಲಿ ಮಂಗಳವು ಅತಿಯಾದ ಶಾಖ ಮತ್ತು ಶಕ್ತಿಯನ್ನು ಹೊಂದಿರೋದ್ರಿಂದ ಇದು ಮಂಗಳನಿಂದ ಉಂಟಾಗುವ ಎಲ್ಲ ದುಃಖಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಇನ್ನು ಕರುಂಗಲಿ ಮಾಲೆ ಅಥವಾ ಬ್ರಾಸ್ಲೈಟ್ ಅನ್ನ ಯಾವಾಗ ಮತ್ತು ಹೇಗೆ ಧರಿಸಬೇಕು ಅಂದ್ರೆ, ಶುಭ ದಿನದಂದು ಶುಭ ಸಮಯದಲ್ಲಿ ಯಾರಾದರೂ ಕರುಂಗಲಿಯನ್ನು ಧರಿಸಬಹುದು. ಆದಾಗ್ಯೂ ಮಂಗಳವಾರವನ್ನ ಮುರುಗನ ಅಥವಾ ವಾರಾಹಿ ಅಮ್ಮನ ದೇವಸ್ಥಾನದ ಬಳಿ ಅಥವಾ ಮನೆಯಲ್ಲಿ ದೇವತೆಗಳ ಫೋಟೋಗಳ ಬಳಿ ಇರಿಸಿದ ನಂತರ ಅದನ್ನ ಅತ್ಯಂತ ಶುಭವೆಂದು ಪರಿಗಣಿಸ್ತಾರೆ. ಕರುಂಗಲಿ ಮಂಗಳ ಗ್ರಹಕ್ಕೆ ಮೀಸಲಾಗಿರುವ ಮರವಾಗಿರೋದ್ರಿಂದ ಮಂಗಳವಾರವನ್ನೇ ಶಿಫಾರಸು ಮಾಡ್ತಾರೆ. ಕರುಂಗಲಿಯನ್ನ ಮಾಲೆಯಾಗಿ, ಬಳೆಗಳಾಗಿ ಅಥವಾ ಪರ್ಸ್ನಲ್ಲಿ ಮಣಿಯನ್ನ ಇಟ್ಟುಕೊಳ್ಳಬಹುದು. ಕರುಂಗಲಿ ಮಲೈ ಅಥವಾ ಉತ್ಪನ್ನವನ್ನ ಗುಲಾಬಿ ನೀರು ಅಥವಾ ಹಾಲಿನಲ್ಲಿ ನೆನೆಸಿ ಸ್ವಚ್ಛಗೊಳಿಸಿದ ನಂತರ ಧರಿಸಬಹುದು. ಇನ್ನು ಕರುಂಗಲಿಯನ್ನ ಎಂಥವರು ಧರಿಸಬಹುದು ಅಂದ್ರೆ, ಕರುಂಗಲಿಯನ್ನ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಯಾರಾದರೂ ಧರಿಸಬಹುದು. ಅದರಿಂದ ಪ್ರಯೋಜನವನ್ನ ಪಡೆಯಬಹುದು. ಜಾತಕದಲ್ಲಿ ಮಂಗಳ ಗ್ರಹದ ದುಷ್ಪರಿಣಾಮಗಳಿರುವ ಜನರು ಕರುಂಗಲಿ ಮಾಲೆ ಧರಿಸಿದರೆ ಶುಭದಾಯಕ. ಕರುಂಗಲಿ ಉತ್ಪನ್ನಗಳನ್ನು ವಿದ್ಯಾರ್ಥಿಗಳು ತಮ್ಮ ಸ್ಮರಣ ಶಕ್ತಿ ಮತ್ತು ಬೌದ್ಧಿಕ ಶಕ್ತಿಯನ್ನು ಸುಧಾರಿಸಲು, ಶಿಕ್ಷಣದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಲು ಬಳಸಬಹುದು. ಕರುಂಗಲಿಯನ್ನು ಉದ್ಯಮಿಗಳು ವ್ಯವಹಾರದಲ್ಲಿ ಉತ್ತಮ ಅಭಿವೃದ್ಧಿಗಾಗಿ ಮತ್ತು ಉತ್ತಮ ಲಾಭವನ್ನು ಪಡೆಯಲು ಬಳಸ್ತಾರೆ. ಉದ್ಯೋಗಾಕಾಂಕ್ಷಿಗಳು ಕರುಂಗಲಿಯನ್ನು ಬಳಸಿದರೆ ಉನ್ನತ ಹುದ್ದೆಯನ್ನು ಪಡೆಯಬಹುದಂತೆ. ಕಣ್ಣಿನ ದೃಷ್ಟಿ, ಮಾಟಮಂತ್ರ ಮತ್ತಿತರ ದುಷ್ಟ ಶಕ್ತಿಗಳಿಂದ ಬಳಲುತ್ತಿರುವವರು ಧರಿಸಬಹುದು. ಕರುಂಗಲಿ ಎಲ್ಲ ನಕಾರಾತ್ಮಕತೆಯನ್ನ ತೊಡೆದು ಹಾಕುತ್ತದಂತೆ. ಗರ್ಭಿಣಿಯರು ಕರುಂಗಲಿ ಮಾಲೆ ಅಥವಾ ಬಳೆಗಳನ್ನು ಧರಿಸಬಾರದು. 6 ವರ್ಷದೊಳಗಿನ ಮಕ್ಕಳು ಕರುಂಗಲಿ ಉತ್ಪನ್ನಗಳನ್ನು ಬಳಸಬಾರದು. ಮಾಂಸಾಹಾರ ಸೇವಿಸುವಾಗ ಕರುಂಗಲಿಯ ಉತ್ಪನ್ನಗಳನ್ನು ತೆಗೆದಿಡಬೇಕು. ಇದರಿಂದ ಉಂಟಾಗುವ ಪ್ರಯೋಜನಗಳೆಂದರೆ ಆಧ್ಯಾತ್ಮಿಕವಾಗಿ ಸಾಕಷ್ಟು ಏಕಾಗ್ರತೆಯನ್ನು ನೀಡುತ್ತೆ. ಮಾತ್ರವಲ್ಲ, ಧ್ಯಾನ, ತಾಳ್ಮೆ, ಸಂಯಮವನ್ನು ನೀಡುತ್ತೆ. ಎಲ್ಲ ದೇವತೆಗಳು ಕರುಂಗಲಿಯಲ್ಲಿ ವಾಸಿಸುತ್ತಾರೆಂದು ಹೇಳಲಾಗುತ್ತೆ ಮತ್ತು ಕರುಂಗಲಿಯನ್ನ ಪೂಜಿಸಿ ಧರಿಸುವುದರಿಂದ ದೇವತೆಗಳ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಕುಲದೇವತೆಗಳನ್ನ ಕರುಂಗಲಿ ಉತ್ಪನ್ನಗಳನ್ನು ಬಳಸಿ ಪೂಜಿಸಬಹುದು. ಅಲ್ಲದೆ ಕರುಂಗಲಿ ಹಾರವನ್ನು ಧರಿಸೋದ್ರಿಂದ ದೇಹದಲ್ಲಿ ರಕ್ತ ಸಂಚಾರ ಅಧಿಕವಾಗುತ್ತೆ. BP, sugar ಎಲ್ಲವನ್ನೂ ಸಂಯಮದಲ್ಲಿ ಕಾಪಾಡುತ್ತೆ. ನೀವು ಕೂಡ ಒಮ್ಮೆ ಪ್ರಯತ್ನಿಸಿ ನೋಡಿ. ಯಾಕಂದ್ರೆ 100ಕ್ಕೆ 100ರಷ್ಟು ಪ್ರಯೋಜನ ಪಡೆದುಕೊಂಡಿರುವವರು ಇದ್ದಾರೆ. ಅವರ ಅಭಿಪ್ರಾಯದಂತೆ ಈ ಮಾಲೆ ನಿಜಕ್ಕೂ ಒಂದು ಚಮತ್ಕಾರವೆಂದು ಭಾವಿಸ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.